ನಿರ್ದೇಶಕರೇ, ಡಾಕ್ಟರ್ ತಡ್ಸದ್ರವರೇ ಹಾಗೂ ಎಲ್ಲ ಆತ್ಮೀಯ ಮಾಧ್ಯಮ ಮಿತ್ರದ ಸ್ನೇಹಿತರೆ, ಮೊದಲಿಗೆ ವಿಶ್ವಾವಸುನಾಮ ಸಂವತ್ಸರದ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ಕೋರ್ತಾ, ತಮ್ಮೆಲ್ಲರ ಅಗಾಧವಾದ ಅಭಿಮಾನ ಪ್ರೀತಿಗಳಿಂದ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಈಗ ಹದಿಮೂರನೇ ಘಟಿಕೋತ್ಸವದ ಕಡೆ ತನ್ನ ಪ್ರಯಾಣವನ್ನು ಮಾಡ್ತಾ ಆರ ಮಾಡ್ತಾ ಇದೆ. ಈ ಸಮಯದಲ್ಲಿ ನಾನು ನಿಮ್ಮೆಲ್ಲರನ್ನ ವಿಶೇಷವಾಗಿ ಅಭಿನಂದಿಸ್ತೇನೆ. ನಿಮ್ಮೆಲ್ಲರ ನಿರಂತರ ಪ್ರೀತಿ ಬೆಂಬಲದಿಂದ ನಾವು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ವರ್ಷದಿಂದ ವರ್ಷಕ್ಕೆ ತನ್ನ ಶೈಕ್ಷಣಿಕ ಅಭಿವೃದ್ಧಿಯ ವೇಗವನ್ನು ಹೆಚ್ಚಿಸ್ಕೊಳ್ತಾ ಇದೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತದೆ. ಈ ಹದಿಮೂರನೇ ಘಟಿಕೋತ್ಸವವನ್ನು ಈ ತಿಂಗಳ ಹನ್ನೊಂದನೇ ತಾರೀಕು, ನಾಳೆಲ್ಲ ನಾಡಿದ್ದು ಬೆಳಗ್ಗೆ ಹನ್ನೊಂದು ಗಂಟೆಗೆ ವಿ ಟಿ ಯು ವಿಶ್ವ ನಮ್ಮ A P J Abdul Kalam ಸಭಾಂಗಣದಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ, ಈ ಘಟಿಕೋತ್ಸವಕ್ಕೆ ಮಾನ್ಯ ಘನತೆವೆತ್ತ ರಾಜ್ಯಪಾಲರಾಗಿರ್ತಕ್ಕಂಥ ಗೌರವಾನ್ವಿತರಾಗಿರ್ತಕ್ಕಂಥ ತಾವರ್ಚಂದ್ ಗೆಹ್ಲೋಟ್ ಸಾಹೇಬರು ಬರ್ತಾ ಇದ್ದಾರೆ. ಅವರ ಜೊತೆಗೆ ನಮ್ಮ ಸಮಸ್ಯೆ ಸಮಕುಲಾಧಿಪತಿಗಳಾದ ಹಾಗೂ ಉನ್ನತ ಶಿಕ್ಷಣ ಸಚಿವರು ಆದ ಶ್ರೀ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಇಬ್ಬರು ಮಹನೀಯರು ವಿಶೇಷ ವಿಮಾನದಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ ಸಾಂಬ್ರಾ ವಿಮಾನ ನಿಲ್ದಾಣಕ್ಕೆ ಆಗಮಿಸಿ ಹತ್ತುವರೆಗೆ ಘಟಿಕೋತ್ಸವ ಸ್ಥಳಕ್ಕೆ ಬಂದು ಹತ್ತು ನಲವತ್ತೈದಕ್ಕೆ ನಮ್ಮ ಪ್ರೊಸೆಷನ್ ಆರಂಭ ಆಗ್ತಾ ಇದೆ. ಹತ್ತು ನಲವತ್ತೈದರಿಂದ ಹನ್ನೆರಡುವರೆವರೆಗೆ ನಮ್ಮ ಒಟ್ಟಾರೆ ಕಾರ್ಯಕ್ರಮಗಳಿರ್ತದೆ. ಹನ್ನೊಂದು ಗಂಟೆಗೆ ಸರಿಯಾಗಿ ಘಟಿಕೋತ್ಸವ ಆರಂಭ ಆಗ್ತದೆ. ಈ ಘಟಿಕೋತ್ಸವ ನಮಗೆ ವಿಶೇಷವಾಗಿದೆ. ಯಾಕೆ ಅಂತ ಹೇಳಿದರೆ, ಈ ಬಾರಿ ನಮ್ಮ ರಾಜ್ಯಪಾಲರು ಬರ್ತಕ್ಕಂಥದ್ದು, ಉನ್ನತ ಶಿಕ್ಷಣ ಸಚಿವರು ಕೂಡ ಆಗಮಿಸ್ತಾ ಇರ್ತಕ್ಕಂಥದ್ದು ನಮಗೆ ಭಾಳ ಸಂತೋಷ ವಿಷಯ ಆಗಿದೆ. ಈ ಘಟಿಕೋತ್ಸವದಲ್ಲಿ ಪ್ರಧಾನ ಭಾಷಣವನ್ನು ಪ್ರೊಫೆಸರ್ ಜಿ ಎನ್ ದೇವಿ ಇವರು ಪದ್ಮಶ್ರೀ ಅವರು, ಪದ್ಮಶ್ರೀಯಿಂದ ಪುರಸ್ಕೃತರಾದವರು, ತೊಂಬತ್ಮೂರು ಕೃತಿಗಳನ್ನು ಲೋಕಾರ್ಪಣೆ ಮಾಡಿರ್ತಕ್ಕಂಥವ್ರು, ಪ್ರಪಂಚದ ಇಪ್ಪತ್ತಾರು ದೇಶಗಳಲ್ಲಿ ತಮ್ಮ ಜ್ಞಾನದಿಂದ, ಜ್ಞಾನ ಭಂಡಾರದಿಂದ ಅವರು ಜನಪ್ರಿಯರಾಗಿರ್ತಕ್ಕಂಥವ್ರು. ಅದರಲ್ಲಿಯೂ ಕೂಡ ಕೆಳಸ್ತರದ ಸಮಾಜಗಳ ಬಗ್ಗೆ, ಬುಡಕಟ್ಟು ಸಮಾಜಗಳ ಬಗ್ಗೆ, ನಾಗರಿಕತೆಗಳ ಬಗ್ಗೆ, ಸಮಾಜಗಳ ಬಗ್ಗೆ ಅಧ್ಯಯನ ಮಾಡಿರ್ತಕ್ಕಂಥ ಶ್ರೇಷ್ಠರು ಪ್ರೊಫೆಸರ್ ಜಿ ಎನ್ ದೇವಿಯವರಾಗಿದ್ದಾರೆ. ಆ ಪ್ರೊಫೆಸರ್ ಜಿ ಎನ್ ದೇವಿಯವರು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನ ಭಾಜಿತರಾಗಿರ್ತಕ್ಕಂಥವ್ರು. ಪದ್ಮಶ್ರೀ ಅಂದ ಕೂಡಲೇ ತಾವು ಅರ್ಥ ಮಾಡ್ಕೋಬೋದು, Russia, Scotland, U K, U S ಎಲ್ಲ ದೇಶಗಳಿಂದ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥವ್ರು. ಕಳೆದ ಬಾರಿ ಕೂಡ ನಮಗೆ ಒಬ್ಬರು ಪದ್ಮಶ್ರೀ ಬಂದಿದ್ದರು, ಬಾಳೇಶ್ ಭಜಂತ್ರಿ ಅವರು ಬಂದು ನಮಗೆ ಈ ಬಾರಿ ನಿಮ್ಮ ಮುಂದೆ ಗಮನಕ್ಕೆ ತೆಗೆದುಕೊಂಡು ಬರ್ತಾ ಇದ್ದೇನೆ. ಈ ಬಾರಿ ಕೂಡ ಪದ್ಮಶ್ರೀ ಮತ್ತೊಬ್ಬರು ನಮ್ಮ ಸಿಕ್ಕಿದ್ದಾರೆ, ಅವರು ಘಟಿಕೋತ್ಸವದ ಪ್ರಧಾನ ಭಾಷಣ ಮಾಡ್ತಾ ಇದ್ದಾರೆ. ಹೀಗೆ ಘಟಿಕೋತ್ಸವ ನಮಗೆ ಅತ್ಯಂತ ಸಂಭ್ರಮದ ವಿಷಯ ಆಗಿದೆ. ಈ ಘಟಿಕೋತ್ಸವದಲ್ಲಿ ನಾವು ಮಾಡ್ತಕ್ಕಂಥ ಕೆಲಸಗಳಲ್ಲಿ ಮೂರು ಪ್ರಧಾನವಾಗಿರ್ತಕ್ಕಂಥ ವಿಷಯ ಏನಂತ ಹೇಳಿದ್ರೆ, ಈ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ನೀಡ್ತಕ್ಕಂಥದ್ದು. ಈ ಬಾರಿ ಘನತೆವೆತ್ತ ರಾಜ್ಯಪಾಲರು ಮೂವರು ಮಹನೀಯರಿಗೆ ಈ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ಪುರಸ್ಕಾರ ಮಾಡಲಿಕ್ಕೆ ಅನುಮತಿಯನ್ನು ನೀಡಿದ್ದಾರೆ. ಆ ಮೂರು ಇವುಗಳಲ್ಲಿ ಮೊದಲನೇದು ಶ್ರೀಮನ್ ನಿರಂಜನ ಜಗದ್ಗುರು ಪಂಚಮಶ್ರೀ ಶಿವಲಿಂಗೇಶ್ವರ ಮಹಾಸ್ವ ಮಹಾಸ್ವಾಮೀಜಿಯವರು, ಇವರಿಗೆ ನಿಡಸೋಸಿ, ಇವರಿಗೆ ಕೃಷಿ, ಶಿಕ್ಷಣ ಮತ್ತು ಸಾಮಾಜಿಕ ಸೌಹಾರ್ದತೆ ಅಂತಕ್ಕಂಥ ಕ್ಷೇತ್ರದಲ್ಲಿ ಅವರ ಕಾರ್ಯವನ್ನು ಗುರುತಿಸಿ ಅವರಿಗೆ ಗೌರವ ಡಾಕ್ಟರೇಟ್ ನೀಡ್ತಾ ಇದ್ದಾರೆ. ಎರಡನೇದಾಗಿ ಘನತೆವೆತ್ತ ನ್ಯಾಯಮೂರ್ತಿಗಳಾದ chief justice H N Nagamohan ದಾಸ್ರವರಿಗೆ legal justice and constitutional awareness ಅಂತಕ್ಕಂಥ ಕ್ಷೇತ್ರದಲ್ಲಿ ಅವರಿಗೆ ನಾವು ಗೌರವ ಡಾಕ್ಟರೇಟನ್ನು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ನೀಡ್ತಾ ಇದೆ.
Shri Shamsuddin Abdullah Punekar, S A Punekar ಅವರಿಗೆ ಶಿಕ್ಷಣ, ಸಮಾಜ ಸೇವೆ ಮತ್ತು ಸಹಕಾರ ಕ್ಷೇತ್ರಗಳಲ್ಲಿನ ಅವರ ಗಣನೀಯ ಕೊಡುಗೆಯನ್ನು ನಾವು ಗಮನಿಸಿ ಆಯ್ಕೆ ಸಮಿತಿ ಈ ಮೂರು ಹೆಸರುಗಳಿಗೆ ಈ ಬಾರಿಯ ಹದಿಮೂರನೇ ಘಟಿಕೋತ್ಸವದ ನಮ್ಮ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ನೀಡ್ತಾ ಇದೆ ಅಂತ ಹೇಳಲಿಕ್ಕೆ ನಮಗೆ ಸಂತೋಷ ಆಗ್ತದೆ. ಇದರಲ್ಲಿ ಕೂಡ ಪ್ರತಿಯೊಬ್ಬರ ಬಗ್ಗೆಯೂ ಕೂಡ ಬಹಳ ಮಹನೀಯರು ಬಹಳ ದೊಡ್ಡ ಕೆಲಸಗಳು ಮಾಡಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಕೂಡ ಗಮನದಲ್ಲೇ ಇದೆ. ಅವರ ಕಾರ್ಯಗಳು ಎಲ್ಲವೂ ಕೂಡ ಸಮಾಜಮುಖಿಯಾಗಿದೆ. ಆ ಸಮಾಜಮುಖಿ ಕಾರ್ಯಕ್ರಮಗಳಿಗೆ ಈ ಮೂರು ಮಹನೀಯರನ್ನ ಆಯ್ಕೆ ಮಾಡಿರ್ತಕ್ಕಂಥದ್ದನ್ನು ಈ ಸಮಯದಲ್ಲಿ ತಮ್ಮ ಮುಂದೆ ತರಲಿಕ್ಕೆ ಇಷ್ಟಪಡ್ತೇನೆ. ನಿಮಗೆ ತಿಳಿದಿರೋ ಹಾಗೆ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿ ಮುನ್ನೂರ ಅರವತ್ತೊಂದು ಕಾಲೇಜುಗಳಿದೆ. ಇದರಲ್ಲಿ ಒಂದು ಲಕ್ಷದ ನಲವತ್ತು ಸಾವಿರ ವಿದ್ಯಾರ್ಥಿಗಳು ನಮ್ಮಲ್ಲಿ ಅಧ್ಯಯನ ಮಾಡ್ತಿದ್ದಾರೆ. ನಲವತ್ತೆರಡು ಕಾಲೇಜುಗಳಲ್ಲಿ ಸ್ನಾತಕೋತ್ತರ ಅಧ್ಯಯನ ನಡೀತಾ ಇದೆ. ಇಪ್ಪತ್ತೊಂದು ಸ್ನಾತಕೋತ್ತರ ಕೋರ್ಸ್ಗಳಲ್ಲಿ ಸುಮಾರು ಐದು ಸಾವಿರ ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಾ ಇದ್ದಾರೆ. ಹಲವಾರು ನಮ್ಮಲ್ಲಿ ನಾಲ್ಕು ನಿಕಾಯಗಳಿದೆ: ಕಲೆ, ವಿಜ್ಞಾನ, ವಾಣಿಜ್ಯ ಮತ್ತು ಶಿಕ್ಷಣ. ಈ ನಾಲ್ಕು ನಿಕಾಯಗಳಡಿಯಲ್ಲಿ ಕೆಲವು ನಮ್ಮ ಸಂಶೋಧನೆ, ಬೋಧನೆ ನಡೀತಾ ಇದೆ. ನಾಲ್ಕು ಅಧ್ಯಯನ ಪೀಠಗಳು ಕೂಡ ನಮ್ಮಲ್ಲಿದೆ. ಈ ನಾಲ್ಕು ಅಧ್ಯಯನ ಪೀಠಗಳು ಕೂಡ ನಮ್ಮ ರಾಣಿ ಚೆನ್ನಮ್ಮ ಅಧ್ಯಯನ ಪೀಠ, ಅಂಬೇಡ್ಕರ್ ಅಧ್ಯಯನ ಪೀಠ, ಸಂಗೊಳ್ಳಿ ರಾಯಣ್ಣ ಅಧ್ಯಯನ ಪೀಠ ಮತ್ತು ದೀನ್ ದಯಾಳ್ ಅಧ್ಯಯ ಅಭಿವೃದ್ಧಿ ಅಧ್ಯಯನ ಪೀಠ, ಈ ನಾಲ್ಕು ಅಭ್ಯ ಅಧ್ಯಯನ ಪೀಠಗಳು ಕೆಲಸ ನಡೆಸ್ತಾ ಇದೆ. ಜೊತೆಗೆ ಈಗ ಹಿರೇಬಾಗೇವಾಡಿ ಕ್ಯಾಂಪಸ್ನ ಉಳಿಸ್ಕೋಬೇಕು ಅಂತಕ್ಕಂಥ ಪ್ರಕ್ರಿಯೆಯಲ್ಲಿ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ನಮಗೆ ರಚನಾತ್ಮಕವಾಗಿ ದೊಡ್ಡ ಸಹಾಯವನ್ನು ಮಾಡಿದ್ದಾರೆ. ಹಾಗಾಗಿ ಅದನ್ನು ಉಳಿಸ್ಕೊಳ್ತಕ್ಕಂಥ ಪ್ರಕ್ರಿಯೆ ಕೂಡ ಇದೆ. ಅದೇ ರೀತಿಯಲ್ಲಿ ಹಿರೇಬಾಗೇವಾಡಿ ಕ್ಯಾಂಪಸ್ನಲ್ಲಿ ನೂರ ಇಪ್ಪತ್ತಾರು ಎಕರೆ ಜಾಗದಲ್ಲಿ ಕಟ್ಟಡಗಳ ಕಾಮಗಾರಿ ಪ್ರಕ್ರಿಯೆಯಲ್ಲಿ ಪ್ರಗತಿಯಲ್ಲಿದೆ. ಇದರಲ್ಲಿ ಐದು ಕಟ್ಟಡಗಳು ಈ ತಿಂಗಳ ಮೂವತ್ತನೇ ತಾರೀಕು ಹೊತ್ತಿಗೆ ನಮಗೆ ಹ್ಯಾಂಡ್ ಓವರ್ ಆಗ್ತದೆ. ಇನ್ನು ಉಳಿದಿರ್ತಕ್ಕಂಥ ಕಟ್ಟಡಗಳು ನಮಗೆ ಸೆಪ್ಟೆಂಬರ್ ಮೂವತ್ತರೊಳಗೆ ಅವ್ರು ಕೊಡಬೇಕು ಅಂತಕ್ಕಂಥದ್ದು ಕರಾರಿನಂತೆ ಆಗಬೇಕಾಗಿದೆ. ಆಮೇಲೆ ಮೂರನೇದು ಬಂದ್ಬಿಟ್ಟು ಪಿ ಎಂ ಉಷಾ ಅಡಿಯಲ್ಲಿ ನಮಗೆ ನೂರು ಕೋಟಿ ರೂಪಾಯಿಗಳ ಅನುದಾನದ ಅರವತ್ತು ಕೋಟಿ ರೂಪಾಯಿಗಳ ಕಟ್ಟಡ ಕಾಮಗಾರಿಗೆ ಸರ್ಕಾರದಿಂದ ಅನುಮತಿ ದೊರೆತಿದ್ದು, ಈಗ ಟೆಂಡರ್ ಪ್ರಕ್ರಿಯೆ ಚಾಲನೆ ಮುಗಿದಿದೆ. ಈಗ ಆ ಕಾರ್ಯಕ್ರಮವು ಕೂಡ ಸದ್ಯದಲ್ಲೇ ಶಂಕುಸ್ಥಾಪನೆ ಕಾರ್ಯಕ್ರಮ ನೆರವೇ ನೆರವೇರಲಿದೆ. ಇಷ್ಟು ವಿಷಯಗಳನ್ನ ತಮ್ಮ ಗಮನ.